ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜಯರಾಮ್. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ದಿನದ ವಿಶೇಷತೆ ಜೊತೆಗೆ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ. ಹಾಗೆ ನೀವು ಕಳುಹಿಸಿರುವಂತಹ ಸಂದೇಶಗಳತ್ತ ಸಹ ಗಮನ ಹರಿಸಲಾಗುತ್ತೆ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋರಭಿಃ. ವೀಕ್ಷಕರೆಲ್ಲರಿಗೂ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಶೋಭಕೃ ನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷವಾಗಿದೆ. ಈ ದಿವಸ ಸೋಮವಾರವಾಗಿರ್ತಕ್ಕಂಥದ್ದು, ತೃತೀಯ ತಿಥಿ, ಪೂರ್ವಾಭಾದ್ರ ನಕ್ಷತ್ರ. ಈ ದಿವಸ ಸೋಮವಾರ ಚಂದ್ರನ ವಾರ. ಚಂದ್ರನಿಗೆ ಅಧಿಪತಿ ದೇವತೆ ಯಾರು? ಚಂದ್ರನಿಗೆ ದೇವತೆ ಯಾರು ಅಂತಂದರೆ ಅದು ಗೌರಿ. ಮತ್ತು ತೃತೀಯ ತಿಥಿ ಇದೆ ಈ ದಿವಸ. ಈ ದಿವಸ ಮಾಘ ತೃತೀಯವನ್ನು ಮೌನ ಗೌರಿ ವ್ರತ ಆಚರಿಸಬೇಕು ಅಂತ ಶಾಸ್ತ್ರಗಳು ಸೂಚಿಸ್ತವೆ. ಅನೇಕ ಗೌರಿಯರಿದ್ದಾರೆ. ಎಷ್ಟೋ ಬಾರಿ ಅದರ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾಗಿದೆ. ಹರಿತಾಲಿಕಾ ಗೌರಿಯಿಂದ ಹಿಡಿದು ಈ ಮೌನ ಗೌರಿಯವರೆಗೆ ಅನೇಕ ಲಾವಣ್ಯ ಗೌರಿ, ನಾವು ಆಚರಿಸ್ತಕ್ಕಂಥ ಮಂಗಳಗೌರಿ ಆಗಿರಬಹುದು, ಅಥವಾ ಭಾದ್ರಪದ ಮಾಸದಲ್ಲಿ ಆಚರಿಸ್ತಕ್ಕಂತಹ ಸ್ವರ್ಣಗೌರಿ ಆಗಬಹುದು. ಹೀಗೆ ಅನೇಕ ಗೌರಿಯರನ್ನು ಆಚ ನಾವು ಪೂಜೆ ಮಾಡ್ತೀವಿ. ಒಂದೊಂದು ಗೌರಿ ಆಚರಣೆಗೂ ಆಯಾ ಹೆಸರಿನ ಸಿದ್ಧಿ ಉಂಟಾಗುತ್ತೆ ಅಂತ. ಈ ಮೌನ ಗೌರಿ ಮೌನವ್ರತ, ಮೌನಿನ ಕಲಹೋ ನಾಸ್ತಿ ಅಂತ. ಹೀಗಾಗಿ ಕಲಹ ಅನ್ನೋದು ಇರೋದಿಲ್ಲ ಮೌನವಾಗಿದ್ದರೆ. ಮೌನ ಅದು ಶಾಂತಿಯ ಸಂಕೇತ. ಎಲ್ಲವನ್ನ ಕರಗಿಸಿಕೊಳ್ಳುವ, ಎಲ್ಲವನ್ನ ನಾವು ಏನು ನಮ್ಮೊಳಗೆ ಆಕರ್ಷಿಸಿಕೊಂಡು ನಮ್ಮೊಳಗೆ ಸ್ಥಾಪನೆ ಮಾಡಿಕೊಳ್ತಕ್ಕಂಥ ಒಂದು ವಿಶಿಷ್ಟವಾದ ಗುಣ ಸ್ವಭಾವ ಅದು ಮೌನ ಅಂತಕ್ಕಂಥದ್ದು. ಮೌನವಾಗಿದ್ದಷ್ಟು ಹೆಚ್ಚಿನ ಏನು ಮಾನಸಿಕ ಹಾಗೂ ಬೌದ್ಧಿಕ ತೊಳಲಾಟಗಳಿದೆಯಲ್ಲ, ಅದು ಇರೋದಿಲ್ಲ, ಕಡಿಮೆ ಆಗ್ತಾ ಹೋಗುತ್ತೆ. ಹೀಗಾಗಿ ನಾವು ಧ್ಯಾನಕ್ಕೋ ತಪಸ್ಸಿಗೋ ಅಥವಾ ಇನ್ಯಾವುದೋ ಆರಾಧನೆಗೆ ಕೂತಾಗ ಮೌನ ವ್ರತವನ್ನು ಮಾಡಬೇಕು. ಮಾತಾಡದೆ ಈಗಲೂ ಕೂಡ ಎಷ್ಟೋ ಸನ್ಯಾಸಿಗಳು ಏಕಾದಶಿ ಸಂದರ್ಭದಲ್ಲಿ ಕೆಲವರು ಹೀಗೆ ತಿಥಿಗಳನ್ನು ಇಟ್ಕೊಂಡು ಮೌನ ವ್ರತವನ್ನು ಆಚರಿಸ್ತಾರೆ. ಆ ಇಡೀ ದಿವಸ ಮಾತಾಡೋದಿಲ್ಲ, ಅದು ಒಂದು ವ್ರತ.
ಆ ರೀತಿಯಲ್ಲಿ ನಮ್ಮನ್ನು ಮನಸ್ಸಿನ ಅಲ್ಲಿ ಆ ಆ ತಾಯಿಯನ್ನು ಸ್ಥಾಪನೆ ಮಾಡಿ ಆಕೆಗೆ ನಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಇದು ಒಂದು ಕ್ರಮ. ಈ ರೀತಿಯಲ್ಲಿ ಗೌರಿಯ ಆರಾಧನೆಯನ್ನು ಈ ದಿವಸ ಮಾಡ್ತಕ್ಕಂಥದ್ದು. ಆ ತಾಯಿಗೆ ಬಹಳ ವಿಶೇಷವಾಗಿ ಈ ಕೆಂಪು ಹೂವುಗಳನ್ನು ಸಮರ್ಪಣೆ ಮಾಡಿ ಆಕೆಗೆ ಪಾಯಸವನ್ನು ನೈವೇದ್ಯ ಮಾಡಿ ಆಕೆಯನ್ನು ಅರ್ಚಿಸಿ ಆಕೆಯ ಅನುಗ್ರಹಕ್ಕೆ ನಾವು ಪಾತ್ರರಾಗ್ತಕ್ಕಂಥದ್ದು. ಅದಕ್ಕೆ ಈ ಒಂದು ತೃತೀಯ ತಿಥಿ ಹಾಗೂ ಚಂದ್ರನ ವಾರ ಎರಡೂ ತುಂಬ ಪ್ರಶಸ್ತವಾಗಿ ಕೂಡಿದೆ. ಹೀಗಾಗಿ ಆ ತಾಯಿಯನ್ನು ಈ ದಿವಸ ತಾವು ಆರಾಧನೆ ಮಾಡಿ ನಿಮ್ಮ ಕುಟುಂಬ ಕಲಹವೋ, ಮನಸ್ಸಿನ ಕಲಹವೋ ಅಥವಾ ಇನ್ಯಾವುದೋ ಸ್ನೇಹ, ವೃತ್ತಿ, ಹೀಗೆ ಹಲವು ವಿಭಾಗಗಳಲ್ಲಿ ನಮಗೆ ಒಂದಾ ಎರಡ ಕ್ಷೇತ್ರ, ನಾವು ಎಲ್ಲ ಕಡೆ ನಮ್ಮ ಹಾರಾಟ ಇರುತ್ತೆ. ಹಾಗಾಗಿ ಅಲ್ಲೆಲ್ಲ ಒಂದು ಶಾಂತಿ ನೆಲೆಸಲಿ ಅನ್ನುವ ಒಂದು ಪ್ರಾರ್ಥನೆಯೊಂದಿಗೆ ಆ ತಾಯಿಯನ್ನು ಆರಾಧನೆ ಮಾಡಿ. ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.